ಓ ಬಂದ್ರೆ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ಎರಡು ಅಪ್ಡೇಟ್ ಬಂದಿದೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂತ ಬಂದಿದ್ದೀವಿ. ಏನು ಅಪ್ಡೇಟ್ ಅಂತ ಬರುತ್ತೆ ಕೇಳೋಣ ಬನ್ನಿ. ಬರುತ್ತೆ, ಏನ್ ಬರುತ್ತೆ ಅಪ್ಡೇಟು?
ಅಪ್ಡೇಟ್ ಏನಂತ ಅಂದ್ರೆ, ಈಗ ನಾನು ನಿಮ್ಗೆ ಅಪ್ಡೇಟ್ ಹೇಳ್ತೀನಿ.
ಹ್ಮ್
ಮೊದಲನೇ ಅಪ್ಡೇಟ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ಏನಂತ, ಅಕಸ್ಮಾತ್ ಒಂದು ವಿಡಿಯೋ ನೋಡ್ತಾ ಇದೀರಾ ಅಂತ ಅಂದ್ರೆ ಮ್ಯೂಟೆಡ್ ನೋಡ್ತಾ ಇದೀರಾ, ಮ್ಯೂಟೆಡ್ ಆಗಿ ಮ್ಯೂಟೆಡ್ ಆಗಿ ನೋಡ್ತಾ ಇದೀರಾ ಅಂತ ಅಂದ್ರೆ ಅಲ್ಲಿ ಕ್ಯಾಪ್ಷನ್ಸ್ ಆಟೋಮ್ಯಾಟಿಕ್ ಆಗಿ ಬರುತ್ತೆ.
ಹ್ಮ್ ಓಕೆ
ಸೊ ಇದರಿಂದ ಏನಾಗುತ್ತೆ, ಮ್ಯೂಟೆಡ್ ಇದ್ರೂ ಕ್ಯಾಪ್ಷನ್ಸ್ ಓದ್ಬೋದು.
ಓಕೆ
ಇದೊಂದು ಸ್ಪೆಷಲ್ ಫೀಚರ್ ಪಾಪ, ತುಂಬಾ ಜನಕ್ಕೂ ಹೆಲ್ಪ್ ಆಗುತ್ತೆ, ಒಳ್ಳೆ ಫೀಚರ್ ಇದು. Because ಒಬ್ಬೊಬ್ರಿಗೆ ಕರೆಕ್ಟ್ ಆಗಿ ಸೌಂಡ್ ಕೇಳಿಸೋದಿಲ್ಲ, ಕಿವಿ ಕೇಳಿಸೋದಿಲ್ಲ.
ಹ್ಮ್
ಸೊ ಅಂತವ್ರಿಗೆ ಏನಂತ ಅಂದ್ರೆ ಹೆಲ್ಪ್ ಆಗ್ಲಿ ಫೀಚರು ಅಂತ ಈ ತರ ಒಂದು ತರ್ತಾ ಇರುವಂತದ್ದು. ಮುಂಚೆ ಕ್ಯಾಪ್ಷನ್ಸ್ ತಂದ್ರು, ಈಗ ಮ್ಯೂಟ್ ಆಗಿದ್ರು ಕ್ಯಾಪ್ಷನ್ಸ್ ನಾವು ಹಾಕೊಂಡು ನೋಡ್ಬೋದು. ಸೆಟ್ಟಿಂಗ್ಸ್ ಹೋಗ್ಬೇಕು, ಸೆಟ್ಟಿಂಗ್ಸ್ ಹೋಗ್ಬಿಟ್ಟು ಕ್ಯಾಪ್ಷನ್ ಮೇಲೆ ಕ್ಲಿಕ್ ಕೊಟ್ರೆ ಅಲ್ಲಿ ನಿಮ್ಗೆ ಬರುತ್ತೆ, ಅಕಸ್ಮಾತ್ ಮ್ಯೂಟ್ ಆಗಿದ್ರೆ ಕ್ಯಾಪ್ಷನ್ಸ್ ಆನ್ ಆಗುತ್ತೆ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಆನ್ ಮಾಡಿ. ಆಮೇಲೆ ಮ್ಯೂಟ್ ಇಟ್ಕೊಂಡಿರಿ, ಅವಾಗ ತಾನಾಗೆ ಕ್ಯಾಪ್ಷನ್ಸ್ ಎಲ್ಲ ಶೋ ಆಗುತ್ತೆ. ಸೊ ಇದರಿಂದ ಒಳ್ಳೆ ಫೀಚರ್ ಪಾಪ, ಸೂಪರ್ ಆಗಿ ಇಷ್ಟ ಆಯ್ತು ಈ ಫೀಚರು, ಚೆನ್ನಾಗಿ ತಂದವ್ರೆ.
ಹೌದು.
ನೆಕ್ಸ್ಟ್ ಎರಡನೇ ಅಪ್ಡೇಟ್ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ, ಈ ಅಪ್ಡೇಟು ಓಕೆ ಚೆನ್ನಾಗಿದೆ. ಶಾರ್ಟ್ಸ್ ಕ್ರಿಯೇಟರ್ಗಂತೂ ಒಳ್ಳೆ ಸುದ್ದಿ ಇದೆ. ಏನಂತ ಅಂದ್ರೆ Add Motion to Shorts. ಇದು ಆಕ್ಚುಲಿ ಇಂಡಿಯಾದಲ್ಲಿ ಬಂದಿರ್ಲಿಲ್ಲ, ಕರೆಕ್ಟ್ ಅಪ್ಡೇಟ್ ಮಾಡಿರಲಿಲ್ಲ. ಈಗ ಅಫಿಷಿಯಲ್ ಆಗಿ ಇಂಡಿಯಾಗೆಲ್ಲ ರೋಲ್ ಔಟ್ ಮಾಡ್ತಾರಂತೆ. ಆಮೇಲೆ ಕೆಲವೊಂದು ಜಾಗದಲ್ಲಿ ಇಂಡಿಯಾದಲ್ಲಿ ಸ್ವಲ್ಪ ಅವೈಲೇಬಲ್ ಇಲ್ಲ ಅಂತೆ. ಸೊ ಅದನ್ನು ಕೂಡ ಫಿಕ್ಸ್ ಮಾಡ್ತಾರಂತೆ ಫ್ಯೂಚರ್ ಅಲ್ಲಿ. ಆಮೇಲೆ ಇನ್ನೊಂದು ಸ್ವಲ್ಪ ಇನ್ನೊಂದು ಟೂ ತ್ರೀ ಮಂತ್ಸ್ ಅಲ್ಲಿ ಇಡೀ ವರ್ಲ್ಡ್ ವೈಡ್, I mean ಇಂಡಿ ಇಂಡಿಯಾವರ್ಗೂನು ಅವೈಲೇಬಲ್ ಇರುತ್ತೆ. Because ಒಬ್ರೊಬ್ರಿಗೆ ಅವೈಲೇಬಲ್ ಇಲ್ಲ, ಒಬ್ರೊಬ್ರಿಗೆ ಅವೈಲೇಬಲ್ ಐತೆ. ಸೊ ಇದರಿಂದ ಇದು ಈ ತರ ಮಾಡಬಾರ್ದು ಅಂತ ಈ ಫೀಚರ್ ಆದಷ್ಟು ಬೇಗ ರೋಲ್ ಔಟ್ ಮಾಡ್ತಾರಂತೆ. ಇದೇನಂತಂದ್ರೆ ಜಸ್ಟ್ ನಿಮ್ ಫೋಟೋ ಹಾಕ್ಬೇಕು. ಉದಾಹರಣೆಗೋಸ್ಕರ ನಾನು ಫೋಟೋ ಹಾಕ್ಬಿಟ್ಟು ನಾನು ಕ್ರಿಕೆಟ್ ಆಡ್ತಿರೋ ತರ ಹಾಕು ಅಂತ ಅಂದ್ರೆ ನಾನು ಕ್ರಿಕೆಟ್ ಆಡ್ತಿರೋ ತರ ವಿಡಿಯೋ ಹಾಕ್ತಿರೋ ಆ ಜನರೇಟ್ ಮಾಡುತ್ತೆ ಎ I. ಮತ್ತೆ ಇನ್ನೊಂದು ಡ್ಯಾನ್ಸ್ ಮಾಡೋದು ಹಾಕು, ನಾನು ಡ್ಯಾನ್ಸ್ ಆಡ್ತಿರೋದು ಅಂತ ಅಂದ್ರೆ ಡ್ಯಾನ್ಸ್ ಆಡ್ತಿರೋದು ನಾನು ಜನರೇಟ್ ಮಾಡ್ಕೊಡುತ್ತೆ. ಸೊ ಇದು ಎ ಐ ಕೆಲಸ ಮಾಡುತ್ತೆ ಇಲ್ಲಿ. ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಯೂಟ್ಯೂಬ್ ನಲ್ಲಿ ನಮ್ಗೆ ಕೆಲಸ ರೆಡ್ಯೂಸ್ ಮಾಡ್ತಿದಾರೆ ಅಂತಾನೆ ಹೇಳ್ಬೋದು ಯೂಟ್ಯೂಬರು. ಸೂಪರ್ ಆಗಿತ್ತು ಇಷ್ಟು ಎರಡು ಅಪ್ಡೇಟ್ ಪಪ್ಪ.
ಓಕೆ, ನೋಡೋರಲ್ಲ, ಅಕಸ್ಮಾತ್ ನಿಮ್ ಸ್ಪೀಕರ್ ಹೋಗ್ಬಿಟ್ಟಿತ್ತು, ನೀವು ನಾವು ವಿಡಿಯೋ ನೋಡ್ತಿದ್ದೀರಾ, ನಾವ್ ಏನ್ ಮಾತಾಡ್ತಿದೀವಿ ಅಂತ ಗೊತ್ತಿರಲ್ಲ. ಅದೇ ನೀವು ಮ್ಯೂಟ್ ಇತ್ತು, ಸ್ಪೀಕರ್ ಇಲ್ಲ ಅಂದ್ರೂ ನೀವು ಅಲ್ಲೇನೋ ತೋರಿಸ್ತಿರಲ್ಲ ಬರುತ್ತಾ, ನೀವು ಸೀದಾ ಇಲ್ಲಿ ಹೋಗ್ಬಿಟ್ಟು ನೀವು ಆಪ್ಷನ್ ಆನ್ ಮಾಡ್ಕೊಂಡ್ರೆ ಸಾಕು. ನೀವು ನೋಡಿ, ಈಗ ಉದಾಹರಣೆಗೆ ತೋರಿಸ್ತೀನಿ. ಈಗ ವಿಡಿಯೋನ ನೋಡ್ಕೊಳ್ಳಿ, ಸ್ಕ್ರೀನ್ ರೆಕಾರ್ಡ್ ಆಗ್ತಾ ಇದೀನಿ ನೋಡಿ, ಕ್ಯಾಪ್ಷನ್ಸ್ ಬರ್ತಾ ಇದೆ. ಇದು ಎಲ್ಲೋಪ್ಪ ಸಿಗುತ್ತೆ ಅಂದ್ರೆ ಸೆಟ್ಟಿಂಗ್ಸ್ ಹೋದ್ರೆ ಸಾಕು. ನೀವು ಇಲ್ಲಿ ಕ್ಯಾಪ್ಷನ್ಸ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಕೊಡಿ ನೋಡಿ, ಇಲ್ಲಿ ತಾಡೆ ಶೋ when muted ಅಲ್ವಾ ಭರತ್, ಇದು ಆನ್ ಇರ್ಬೇಕು.
ಹೌದು,
ಇದು ಆಫ್ ಇತ್ತು ಬರಲ್ಲ, ನೀವು ಅದನ್ನ ಆನ್ ಮಾಡ್ಕೊಬೇಕು.
ಹ್ಮ್ ಬರಲ್ಲ.
ಈ ಒಂದು ಆಪ್ಷನ್ ನ ತಂದಿದ್ದಾರೆ. ಅಲ್ಲೇ ಯಾರು ಕಿವಿ ಕೇಳಿಸಲ್ಲ ಅಥವಾ ಫೋನ್ ಸರಿ ಇಲ್ಲ ಅಂತವ್ರಿಗೆ ಈ ಒಂದು ಆಪ್ಷನ್ ನಿಜವಾಗ್ಲೂ ಸೂಪರ್ ಆಗಿದೆ ಅಂತ ಹೇಳ್ಬೋದು. ನನ್ಗೆ ತುಂಬಾನೇ ಇಷ್ಟ ಆಯ್ತು ಇದು. ಆದ್ರೆ ಇನ್ನೂ ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಸಲ I mean spelling mistake ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹೌದು,
ಹೋಯ್ತಾ ಹೋಯ್ತಾ ಇನ್ನೂ ಅದನ್ನ ಅಪ್ಗ್ರೇಡ್ ಮಾಡ್ತಾರೆ ಏ ಓಕೆನಾ? ಯಾಕಂದ್ರೆ ನಾವು ಮಾತಾಡೋದು ಆಸ್ it is spelling ಸಮೇತ ಬರುತ್ತೆ ನಿಮ್ಗೆ. kannada ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು. ಇಂಗ್ಲೀಷ್ ಎಲ್ಲ ಕರೆಕ್ಟಾಗಿ ಬರ್ತಾ ಇದೆ, ಬಟ್ kannada ಅದರ್ ಲ್ಯಾಂಗ್ವೇಜಸ್ ಸ್ವಲ್ಪ ಸ್ಪೆಲ್ಲಿಂಗ್ಗಳು ಮಿಸ್ಟೇಕ್ ಆಗ್ತಾ ಇದೆ ಅಷ್ಟೇ. ಹೋಯ್ತಾ ಹೋಯ್ತಾ ಅದು ಸರಿ ಹೋಗುತ್ತೆ. ಆಮೇಲೆ ಇನ್ನೊಂದು ಹೇಳ್ದೆ, ಶಾರ್ಟ್ಸ್ ಅಲ್ಲಿ ಹೇಳ್ದಲ್ಲ, ಇದಾಕ್ರೆ ಏನು ಒಂದು ಫೋಟೋ ಹಾಕ್ಬಿಟ್ರೆ ಎ ಐ ಜನರೇಟ್ ಮಾಡ್ಕೊಡುತ್ತೆ.
ಫೋಟೋ ಹಾಕ್ರೆ
ಇಲ್ಲಂದಲ್ಲ ಥರ್ಡ್ ಪಾರ್ಟಿ ಅಂತ ನಾವು ಪರ್ಚೇಸ್ ಮಾಡಿ ಆ್ಯಪ್ನ ಅಲ್ಲಿಂದ ದುಡ್ಡು ಕಟ್ಟಿ ಅಲ್ಲಿ ನಾವು ಫೋಟೋಯಿಂದ ಕ್ರಿಯೇಟ್ ಮಾಡ್ಕೊಂಡ್ಬಂದು ಇಲ್ಲಿ ಹಾಕೋ ಅವಶ್ಯಕತೆ ಇರಲ್ಲ. ಅಷ್ಟು ಈಸಿ ಮಾಡ್ತಾ ಇದೆ ಯೂಟ್ಯೂಬ್ ಅಂತ ಹೇಳ್ಬೋದು. ಕ್ರಿಯೇಟರ್ಸ್ಗೆ ತುಂಬಾ ಈಸಿ ಆಗ್ತಾ ಇದೆ ನಿಜ ಹೇಳ್ಬೇಕಾದ್ರೆ. ನೆಕ್ಸ್ಟ್ ಹೇಳಕ್ಕಾಗಲ್ಲ, ಫ್ಯೂಚರ್ನಲ್ಲಿ ತಮ್ನೇಲ್ ಮಾಡ್ಬೇಕಾದ್ರೆ ನಾವೇನೋ ಅಮೌಂಟ್ ಕಟ್ಟಿ ನೀವು ವಿಡಿಯೋ ಇದರಿಂದ ಅಲ್ಲೇ ತಮ್ನೇಲ್ ರೆಡಿ ಮಾಡ್ಕೊಳೋ ಥರ ನಾವು ಕ್ಯಾಪ್ಷನ್ ಕೊಟ್ಟು ಬಂದು ಬರ್ಬೋದು ಫ್ಯೂಚರ್ನಲ್ಲಿ, ಹೇಳಕ್ಕಾಗಲ್ಲ. ಓಕೆ, ವಿಡಿಯೋ ಮಾತ್ರ ನಾವು ಮಾಡ್ಬೇಕನ್ಸುತ್ತೆ. ನೆಕ್ಸ್ಟ್ ಎಲ್ಲ ತಮ್ನೇಲು, ಫೋಟೋ ಮತ್ತೆ ಪೋಸ್ಟರ್ಸು ಇವೆಲ್ಲ ಕೂಡ ಎ ಐನೇ ಮಾಡೋ ಥರ ಒಂದು ಫೀಚರ್ಸ್ಗಳು ತರ್ತಾರೆ. ಅಷ್ಟು ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಯೂಟ್ಯೂಬ್ನಲ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣ.
ಓಕೆ ಪಾಪ, I hope ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು videos ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇರ್ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಕಾಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು kannada ಬೆಳೆಸಿ ಮತ್ತು kannada ಉಳಿಸಿ. ಈ ವಿಡಿಯೋ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.